ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕಲಿಸಬೇಕು. ಆಗ ಮಾತ್ರ ತಾವು ಕಲಿತಂತ ವಿದ್ಯೆಗೆ ಹಾಗೂ ಸಂಸ್ಕಾರಯುತ ಶಿಕ್ಷಣಕ್ಕೆ ಅರ್ಥ ಬರುತ್ತದೆ ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ ಶಂಭುನಾಥ ಮಹಾಸ್ವಾಮೀಜಿ ಹೇಳಿದ್ದಾರೆ. ಬಿಜಿಎಸ್ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜು ವತಿಯಿಂದ ಪಟ್ಟಣದ ಆರ್ವಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಪ್ರಥಮ ವರ್ಷದ ಸ್ವಾಗತೋತ್ಸವ, ಪ್ರತಿಭಾ ಪುರಸ್ಕಾರ ಹಾಗೂ ಸಿಇಟಿ ನೀಟ್ ತರಗತಿಗಳ ಉದ್ಘಾಟನಾ ಸಮಾರಂಭದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದ ಅವರು, ನಾವು ಕಲಿತಂತ ವಿದ್ಯೆ ನಿಂತ ನೀರಾಗದೆ ಅದು ಹರಿಯುವಂತಾಗಬೇಕು. ಸಂಸ್ಕಾರಯುತ ಶಿಕ್ಷಣದಿಂದ ಬದುಕಿನಲ್ಲಿ ಬದಲಾವಣೆ ಆಗಬೇಕೇ ಹೊರತು ಅದು ಜೀವನವನ್ನು ಬಾಧಿಸುವಂತಾಗಬಾರದು. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣದ ಮೌಲ್ಯ ಕುಂಠಿತವಾಗುತ್ತಿದೆ ಎಂದ ಅವರು, ಹಿಂದೆ ನಮಗೆ ಜೀವನಕ್ಕೆ ದಾರಿದೀಪವಾದ ಗುರುಗಳನ್ನು, ತಂದೆ ತಾಯಿಗಳನ್ನು ವೇದಿಕೆ ಮೇಲೆ ಕರೆದು ಇವರು ನನ್ನ ಗುರುಗಳು, ಇವರು ನನ್ನ ತಂದೆ ತಾಯಿಯನ್ನು ಅವರು ಮಾಡಿದ ಸಾಧನೆ ದಿನಗಳಲ್ಲಿ ಹೇಳಿಕೊಳ್ಳುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾವಂತನಾಗಿ ಮಾಡಲು ಕೂಲಿ ಮಾಡಿ ಅವರನ್ನು ಸುಸಂಸ್ಕೃತನಾಗಿ ಮಾಡಿದ ತನ್ನ ತಂದೆ ಯಾರು ಎಂಬುದು ಮರೆತು ಯಾರೋ ಒಬ್ಬರನ್ನು ಇವರೇ ನನ್ನ ತಂದೆ ತಾಯಿ ಎಂದು ಶ್ರೀಮಂತರನ್ನು ತೋರಿಸುವ ವ್ಯವಸ್ಥೆ ಇತ್ತೀಚಿನ ದಿನಗಳಲ್ಲಿ ಕಾಣಿಸುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿ. ವಿದ್ಯಾರ್ಥಿಗಳು ನಾವು ಕಲಿಯುವ ಅವಧಿಯಲ್ಲಿ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳದೆ ಅಲೆಯಲು ಬಿಟ್ಟರೆ ಮುಂದೆ ಅವರ ಜೀವನ ಪೂರ್ತಿ ಬೀದಿ ಬೀದಿ ಅಲೆಯುವಂತಾಗಬೇಕಾಗುತ್ತದೆ. ಅವನು ಸಾಧನೆ ಮಾಡಿದ್ದಾನೆ ಎಂದು ಅವನ ಮೇಲೆ ಟೀಕಿಸುತ್ತಾ ಕಾಲಹರಣ ಮಾಡಿದರೆ ನಿಮ್ಮ ಜೀವನ ಇಡೀ ಮತ್ತೊಬ್ಬರಿಂದ ಟೀಕೆ ಟಿಪ್ಪಣಿ ಎದುರಿಸಬೇಕಾಗುತ್ತದೆ ಎಂದ ಅವರು, ವಿದ್ಯಾರ್ಥಿಗಳು ತಮ್ಮ ಓದಿನ ಸಮಯದಲ್ಲಿ ಸಮಯ ಪಾಲನೆ ಅತಿ ಮುಖ್ಯ ಮಾಡಿಕೊಂಡರೆ ದೊಡ್ಡ ವ್ಯಕ್ತಿಗಳಾಗಿ ಮಾರ್ಪಡುತ್ತಾರೆ. ಈಗಾಗಲೇ ತಮ್ಮ ವಿದ್ಯಾಸಂಸ್ಥೆಯಿಂದ ತಾಲೂಕಿನಲ್ಲಿ ಗ್ರಾಮೀಣ ಮಕ್ಕಳಿಗೆ ಅನುಕೂಲವಾಗುವಂತೆ ಸಿಬಿಎಸ್ ಶಿಕ್ಷಣ ಸಂಸ್ಥೆ ತೆರೆಯಲು ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ದು, ಅತಿ ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ಬರಲಿದೆ. ಕೇವಲ ಬಿಜಿಎಸ್ನಲ್ಲಿ ವಿಜ್ಞಾನ ಕಲಿತಿರುವ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲದೆ ತಾಲೂಕಿನ ಎಲ್ಲ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳನ್ನು ಒಂದೆಡೆ ಸೇರಿಸಿ ಸ್ಪರ್ಧಾತ್ಮಕ ಪಠ್ಯದ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಆಯೋಜಿಸಲಾಗುತ್ತದೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಜಾತಿ ಧರ್ಮಕ್ಕೆ ಸೀಮಿತವಾಗದೆ ಸಾರ್ವಜನಿಕರಿಗೂ ಒಂದೇ ಶಿಕ್ಷಣ, ಗುರುಗಳ ಆಶಯದಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಮೌಲ್ಯಯುತ ಶಿಕ್ಷಣ ನೀಡಲಾಗುತ್ತದೆ ಎಂದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಹಶೀಲ್ದಾರ್ ಎಂ ಮಮತಾ, ಕೇವಲ ಶಿಕ್ಷಣ ಕಲಿತು ವಿದ್ಯಾವಂತರಾದರೆ ಸಾಲದು, ಸಂಸ್ಕಾರಯುತ ಶಿಕ್ಷಣ ಎಲ್ಲಿ ದೊರೆಯುತ್ತದೆ ಅಲ್ಲಿ ಮೌಲ್ಯಯುತ ಬದುಕು ಸಾಧ್ಯ. ಕೇವಲ ಬದುಕನ್ನು ಕಟ್ಟಿಕೊಳ್ಳಲು ವಿದ್ಯಾವಂತರಾಗಬೇಡಿ, ಏನಾದರೂ ಸಾಧಿಸುವ ಛಲದೊಂದಿಗೆ ಮುನ್ನುಗ್ಗಬೇಕು. ಇತ್ತೀಚಿನ ದಿನಗಳಲ್ಲಿ ಪೋಷಕರಾದ ನಾವು ನಮ್ಮ ಮಗ ಮಕ್ಕಳು 100%ರಷ್ಟು ಫಲಿತಾಂಶ ಬೇಕು ಎಂದು ಅಂಕದ ಹಿಂದೆ ಹೋಗುತ್ತಿರುವುದರಿಂದ ಜೀವನದಲ್ಲಿ ಯಾವ ರೀತಿಯ ಸಾಧನೆ ಮಾಡಬೇಕು ಎಂಬ ಧನಾತ್ಮಕ ಚಿಂತನೆ ಇಲ್ಲದೆ ಮುಂದೆ ಹೋಗುತ್ತಿದ್ದೇವೆ. ವಿದ್ಯಾರ್ಥಿಗಳು ಸ್ವಾವಲಂಬಿಯಾಗದೆ ಬದುಕಲು ನಾವು ಓದಿದ ವಿದ್ಯೆಗೆ ಇತರರಿಗೆ ಉಪಯೋಗವಾಗುವಂತಹ ಕೆಲಸ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಎಂಎ ನಾಗರಾಜ್, ಬಿಜಿಎಸ್ ಪ್ರಾಂಶುಪಾಲ ದಿವ್ಯಕುಮಾರ್ ಹಾಗೂ ಉಪನ್ಯಾಸಕರು, ಆಡಳಿತ ಮಂಡಳಿಯವರು ಹಾಜರಿದ್ದರು. TV 46 Malenadu news, Belur.
ಬರೋದಿಲ್ಲ.
ಹಾಗಾಗಿ ನಾವೆಲ್ಲರೂ ಕೂಡ ಪೋಷಕರ ಆದಿಯಾಗಿ ನಾನು ಹೇಳ್ತಾ ಇರೋದು, ಕೇವಲ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳುಗಳಲ್ಲಿ ಬೆಳವಣಿಗೆ ನೋಡ್ದೇನೆ ಮಕ್ಕಳಲ್ಲಿ ನಾವೆಲ್ಲರೂ ಸೇರಿ ಸಂಸ್ಕಾರ, ಮೊದಲನೇ ಹಂತದಲ್ಲಿ ಸಂಸ್ಕಾರ ಕಲಿಸ್ತಾ ಹೋಗೋಣ. ಗುರು ಹಿರಿಯರಿಗೆ ಗೌರವ ಕೊಡಬೇಕು, ಗುರು ಹಿರಿಯರ ಮಾತಿಗೆ ಬೆಲೆ ಕೊಡಬೇಕು. ಅದಕ್ಕಿಂತ ಹೆಚ್ಚು ಜೀವನದಲ್ಲಿ ಬರುವಂತಹ ಯಾವುದೇ ತೊಂದರೆಗಳನ್ನು ಎದುರಿಸುವಂತಹ ಶಕ್ತಿನ ಅವರಲ್ಲಿ ಮೂಡಿಸೋದು ಪೋಷಕರ ಎಲ್ಲರ ಕರ್ತವ್ಯ ಆಗುತ್ತೆ. ಅದನ್ನು ನಾವು ಬೆಳೆಸಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಮಕ್ಕಳಲ್ಲಿ ನಾವು ಧನಾತ್ಮಕ ಚಿಂತನೆಗಳನ್ನ ಬೆಳೆಸ್ತಾ ಹೋಗ್ಬೇಕಾಗತ್ತೆ. ಮಗು ಕೆಳಗಡೆ ಬೀಳ್ತಾನೆ, ಬಿದ್ದಿದ ತಕ್ಷಣ ನಾವೇನ್ ಮಾಡ್ತೀವಿ, ಮಗು ನೋವಾಯ್ತು ಅಂತ ಹೇಳ್ತೀವಿ. ಆದ್ರೆ ಬಿದ್ದಿದ್ದಾನೆ, ನೋವಾಗಿದೆ, ಆ ನೋವಾಗಿರೋದನ್ನ ನೀನು ತಡ್ಕೊಳ್ಳುವಂತಹ ಶಕ್ತಿ ನಿನಗೆ ಬರಬೇಕು. ಇದೇನು ಆಗೋದಿಲ್ಲ, ಇನ್ನೊಂದ್ಸಲಿ ನೀನು ದೊಡ್ಡದಾಗಿ ಬೀಳ್ಬೋದು, ಅದರಿಂದ ನೀನು ಆ ನೋವನ್ನ ನೀನು ತಡ್ಕೋಬೇಕು ಅನ್ನೋದನ್ನ ನಾವು ಪುಟ್ಟ ಮಕ್ಕಳಿಂದ ನಾವು ಬೆಳೆಸ್ತಾ ಹೋಗ್ಬೇಕಾಗತ್ತೆ.
ಒಳ್ಳೆ ಮಗಳಾಗಲಿಲ್ಲ ಅಂತ ಅಂದರೆ ಎಷ್ಟು ಸರ್ಟಿಫಿಕೇಟ್ ಇದ್ದರೆ ನಮಗೇನು? ಅದರಿಂದ ಓದೋ ಜೊತೆಗೆ ವಿನಯವಂತರಾಗಬೇಕು, ವಿವೇಕವಂತರಾಗಬೇಕು. ಸಾಕಷ್ಟು ಸಾಧನೆಗಳನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಆ ಗುರಿ ತಲುಪುವಂಥ ವ್ಯವಸ್ಥೆಗಳಿಗೆ ಏನೆಲ್ಲ ದಾರಿಗಳು ಬೇಕು ಅಂಥ ದಾರಿಗಳಿಗೆ ನಿಮಗೆ ದಾರಿ ದೀಪವಾಗಿ ನಿಮ್ಮ ತಂದೆ ತಾಯಿಗಳು ನಿಮ್ಮ ಜೊತೆಲಿ ಇರ್ತಾರೆ ಮತ್ತು ನಿಮ್ಮೆಲ್ಲ ಗುರುಗಳು ಇರ್ತಾರೆ. ಆದಿಚುಂಚನಗಿರಿ ಮಠ ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ನೀವು IAS ಮಾಡಿ, IPS ಮಾಡಿ, ಏನೆಲ್ಲ ಮಾರ್ಗದರ್ಶನ ಬೇಕು. ಇವತ್ತು ಯಾಕೆ ಗೊತ್ತಾ, ಆದಿಚುಂಚನಗಿರಿ ಮಠ ಅಂತ ಅಂದರೆ ಅದು ಮೇರು ಪರ್ವತ. ಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಫಸ್ಟು ಆದಿಚುಂಚನಗಿರಿ ಮಠದಲ್ಲಿ ಇವತ್ತು 120 ಕೋಟಿ ವೆಚ್ಚದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಕಾಲಭೈರವೇಶ್ವರನ ದೇವಸ್ಥಾನ ನಿರ್ಮಾಣ. ನೀವೆಲ್ಲ ಕೇಳ್ಬೋದು, ಸ್ವಾಮಿ 120 ಕೋಟಿ ದುಡ್ಡು ವೇಸ್ಟ್ ಅಲ್ವಾ ಅಂತ ಕೇಳ್ಬೋದು. ಫಸ್ಟು ದೇವಸ್ಥಾನ ಕಟ್ಟಲಿಕ್ಕೆ ಹೋಗಲಿಲ್ಲ ಅವರು ಸ್ವಾಮೀಜಿಯವರು. ಜ್ಞಾನದ ದೇಗುಲಗಳನ್ನ ಕಟ್ತಾ ಬಂದರು. ನಾವು 1989ನೇ ಇಸ್ವಿಲಿ ಶ್ರೀಮಠಕ್ಕೆ ಬಂದಂಥ ಸಂದರ್ಭದಲ್ಲಿ 89ರಲ್ಲಿ ಸುಮಾರು 99ವರೆಗೂ ಕೂಡ ಒಂದು 6 ಅಡಿಯಿಂದ 7 ಅಡಿ ಕಾಲಭೈರವೇಶ್ವರನ ದೇವಸ್ಥಾನ ಇತ್ತು. ಅವತ್ತು ಭೈರವಂತ ಪ್ರಾರ್ಥನೆ.